ಗಣಪತಿ ಪೂಜೆಯಿಂದ ಪುಣ್ಯ ಪ್ರಾಪ್ತಿ, ಸಾಬಣ್ಣ ಕಾಶಿ. ಹೌದು ವೀಕ್ಷಕರೇ, ಧಾರ್ಮಿಕ ನಂಬಿಕೆಗಳ ಪ್ರಕಾರ ಈ ದಿನದಂದು ಭಗವಾನ್ ಗಣೇಶನನ್ನು ಪೂಜಿಸುವುದರಿಂದ ವ್ಯಕ್ತಿಯಲ್ಲಿ ಪುಣ್ಯ ಪ್ರಾಪ್ತಿ ಪಡೆಯುತ್ತಾನೆ ಎಂದು ಭೋವಿ ವಡ್ಡರ ಸಮಾಜದ ಗೌರವಾಧ್ಯಕ್ಷ ಸಾಬಣ್ಣ ಕಾಶಿ ಹೇಳಿದರು. ಪಟ್ಟಣದ ಕಾಶಿ ಏರಿಯಾ ಗಣೇಶ್ ಮಂದಿರದಲ್ಲಿ ಶ್ರೀ ಗಣೇಶ ಜಯಂತ್ಯೋತ್ಸವ ನಿಮಿತ್ತ ಹಮ್ಮಿಕೊಂಡಿದ್ದ ಶ್ರೀ ಗಣೇಶ ಮೂರ್ತಿ ಪೂಜೆ, ಶ್ರೀ ರಾಮೇಶ್ವರ ಪೂಜೆ, ಶ್ರೀ ಶಂಕರಲಿಂಗ ಪೂಜೆ ವಿಧಿವಿಧಾನಗಳ ಮೂಲಕ ನಡೆಸಿ ಮಾತನಾಡಿದ ಅವರು, ಗಣಪತಿಯು ಈ ದಿನದಂದು ಜನಿಸಿದನೆಂದು ನಂಬಲಾಗಿದೆ. ಈ ದಿನದಂದು ಯಾರು ಗಣೇಶನನ್ನು ಯಥಾವತ್ತಾಗಿ ಪೂಜಿಸುತ್ತಾರೋ ಅವರು ಮೋಕ್ಷವನ್ನು ಪಡೆಯುತ್ತಾರೆ ಎಂದು ಅಗ್ನಿ ಪುರಾಣದಲ್ಲಿ ಈ ದಿನದ ಬಗ್ಗೆ ಉಲ್ಲೇಖಿಸಲಾಗಿದೆ. ಗಣೇಶ ಜಯಂತಿಯ ವ್ರತ ಮತ್ತು ಪೂಜೆಯಿಂದ ತೊಂದರೆಗಳು ನಾಶವಾಗುತ್ತವೆ. ಇದರೊಂದಿಗೆ ಈ ದಿನದ ವ್ರತ ಮತ್ತು ಪೂಜೆಯ ಪ್ರಭಾವದಿಂದ ವ್ಯಕ್ತಿಯ ಮಾನಸಿಕ ಅಸ್ವಸ್ಥತೆಗಳು ದೂರವಾಗುತ್ತವೆ ಮತ್ತು ಎಲ್ಲ ಸಮಸ್ಯೆಗಳು ಪರಿಹಾರವಾಗುತ್ತವೆ ಎಂದರು. ಈ ಸಂದರ್ಭದಲ್ಲಿ ಮಾಜಿ ಪುರಸಭೆ ಅಧ್ಯಕ್ಷರಾದ ಚಂದ್ರಶೇಖರ್ ಕಾಶಿ, ಸಮಾಜದ ಅಧ್ಯಕ್ಷ ರಾಜೇಶ್ ಕಾಶಿ, ನಾಗೇಂದ್ರಪ್ಪ ಮತ್ತಿಮೂಡ್, ಹನುಮಂತ ಕಾಶಿ, ವಿಠಲ್ ಸರ್ಪಂಚ್, ಮಹೇಶ್ ಎನ್ ಕಾಶಿ, ಮಾರುತಿ ಕಾಶಿ, ಜಗನ್ನಾಥ್ ಗಾಯಕ್ವಾಡ್, ಸುಭಾಷ್ ಸರ್ಪಂಚ್, ಯಲ್ಲಪ್ಪ ಕಾಶಿ, ಸಂತೋಷ್ ಕಾಶಿ, ಜಗನ್ ಕಾಶಿ, ಮಂಜುನಾಥ್ ಗಾಯಕ್ವಾಡ್, ಚಂದ್ರು ಕಾಶಿ, ಚಿನ್ನ ಕಾಶಿ, ಪ್ರದೀಪ್ ಕಾಶಿ, ಶ್ರೀಮತಿ ಶಾಂತಾಬಾಯಿ ಕಾಶಿ, ಶೈಲಜಾ ಕಾಶಿ, ಮೋಹನ್ ಕಾಶಿ, ಸೂರ್ಯಕಾಂತ್ ಕಾಶಿ ಸೇರಿದಂತೆ ಇತರರಿದ್ದರು. ಅದರ ಒಂದು ವರದಿ ಇಲ್ಲಿದೆ ನೋಡಿ.
ಸೊ ಇವತ್ತಿನ ದಿವಸ ಈ ಒಂದು ಗಣೇಶ್ ಶ್ರೀ ದೇವರು ಗಣೇಶ ದೇವರ ಒಂದು ಹುಟ್ಟುಹಬ್ಬದ ನಿಮಿತ್ತವಾಗಿ ನಮ್ಮ ಗೌರವ ಅಧ್ಯಕ್ಷರಾದ ಸಾಬಣ್ಣ ಕಾಶಿಯವರು ಅವರ ಒಂದು ನೇತೃತ್ವದಲ್ಲಿ ಅವರ ಪರವಾಗಿ ಈ ಪೂಜೆಯ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದರು. ಸೊ ಇದಕ್ಕಾಗಿ ಬಂದ ಎಲ್ಲ ನಮ್ಮ ಬಂಧುಗಳಿಗೆ ಎಲ್ಲರಿಗೂ ನಾವು ಧನ್ಯವಾದಗಳನ್ನು ಹೇಳುತ್ತೇವೆ. ಮತ್ತು ಇಲ್ಲಿವರೆಗೆ ಏನೇನಾಗಿದೆ ಸಮುದಾಯ ಎಲ್ಲದರ ಬಗ್ಗೆ ಅವರು ವಿವರವಾಗಿ ಹೇಳಿದ್ದಾರೆ. ಸೊ ಇನ್ನು ಬರುವ ದಿನಗಳಲ್ಲಿ ಕೂಡ ನಾವು ಇದೇ ಥರ ನಡ್ಕೊಂಡು ಹೋಗುತ್ತೇವೆ. ಸೊ ಧನ್ಯವಾದಗಳು.
ಅಧ್ಯಕ್ಷ ಆದಾಗ ನಮಗೊಂದು ಗಮನಕ್ಕೆ ಬಂತು, ನಾವೊಂದು ಮೂರ್ತಿ ಅನ್ನೋ ಒಂದು ಸ್ಥಾಪನೆ ಮಾಡೋದು ಒಳ್ಳೇದು ಅಂತ ನಾವು ಸಮಾಜದವ್ರು ಎಲ್ಲರೂ ಕೂಡಿ ವಿಚಾರ ಮಾಡಿ ಅದಕ್ಕೊಂದು ಗಣೇಶ ಮೂರ್ತಿಯನ್ನು ಕೂಡಿಸ್ಬೇಕಂತ ನಮ್ಮ ಒಂದು ಅಭಿಪ್ರಾಯ ಆಯಿತು. ಅದರಲ್ಲಿ ಮೂರು ಮೂರ್ತಿ ಸ್ಥಾಪನೆ ಮಾಡೋಕ್ಕಂತ ಎಲ್ಲರೂ ಮನಸ್ಸಿಗೆ ಒಂದು ಇದಾಯಿತು. ಅದರಲ್ಲಿ ಒಂದು ಗಣೇಶ ಮೂರ್ತಿ, ಒಂದು ಈಶ್ವರಲಿಂಗ, ಒಂದು ಸಿದ್ದರಾಮೇಶ್ವರ ಮೂರ್ತಿ. ಅದರಲ್ಲಿ ಒಂದು ಮೂರ್ತಿ ಈಶ್ವರ ಮೂರ್ತಿ ಶಂಕರಗೌಡ ಪಾಟೀಲ್ DSP ಅವ್ರು ಕೊಟ್ಟಿದ್ದು ದೇಣಿಗೆ, ಹಾಗೂ ಉನ್ನತ ಒಂದು ಗಣೇಶ ಮೂರ್ತಿಯನ್ನು ನಮ್ಮ ಇದರಿಂದ ಕೂಡಿಸಿದಾಗಿದೆ. ಈಗ ಮಾರ್ಚ್ 8 ತಾರೀಕು ಸಿದ್ದರಾಮೇಶ್ವರ ಮೂರ್ತಿಯನ್ನು ಸ್ಥಾಪನೆ ಮಾಡೋಕ್ಕಂತ ಅಭಿಪ್ರಾಯ ಮಾಡೀವಿ ಸಮಾಜದವರೆಲ್ಲರೂ ಕೂಡಿ. ಆಯಿತು. ಇನ್ನೊಂದು, ನಾವು ಸಮಾಜದ ಅಧ್ಯಕ್ಷ ಆದ ಮೇಲೆ ಮೊದಲ ಬಾರಿಗೆ ಪ್ರಿಯಾಂಕ್ ಖರ್ಗೆ ಸಾಹೇಬರು ಕರೆಸಿ ಸಮುದಾಯ ಭವನ ಒಂದು ಕಟ್ಟಿಕೊಡ್ಬೇಕು, ನಿಮ್ಮ ಒಂದು ಜಾಗ ಇದ್ರೆ ನೋಡ್ರಿ ಅಂತ ಹೇಳಿದರು ಆ ಟೈಮ್ನಲ್ಲಿ. ಆ ಟೈಮ್ನಲ್ಲಿ ಇಲ್ಲೇ ಪಕ್ಕದಾಗ ಒಂದು ಪ್ಲೇಸ್ ಖಾಲಿ ಇತ್ತು ಅಂತ ನಾವು ಸಾಹೇಬ್ರಿಗೆ ರಿಕ್ವೆಸ್ಟ್ ಮಾಡಿದೆವು. ಆ ರಿಕ್ವೆಸ್ಟ್ ಮಾಡಿದಾಗ ಮುನ್ಸಿಪಾಲ್ಟಿ ಎಲ್ಲ ಖಾತಾ ನಕಲು ತೆಗೆದು ಮಾಡಿ ಎಲ್ಲ ಮಾಡಿದ್ಮೇಲೆ ಸಾಹೇಬರು ಅದಕ್ಕೆ ಅನುದಾನದಲ್ಲಿ ಟೋಟಲ್ 50 ಲ್ಯಾಕ್ಸ್ ಕೊಟ್ಟರು. ಅದಕ್ಕೆ ಬೋಯಿ ವಾಟರ್ ಸಮಾಜ ಇದಕ್ಕೂ ಅದು 45 ಲಕ್ಷನ 50 ಲ್ಯಾಕ್ಸ್ನ ಟೋಟಲ್ ಹಾಕಿದ್ರು. ಅದರಲ್ಲಿ ಆಯಿತು. ಈಗ ಸೆಕೆಂಡ್ ಏನದ, ಮಾರ್ಚ್ 8 ತಾರೀಕಿಗೆ ಸಾಹೇಬರು ಬಂದ ನಂತರ ಇದು ಒಂದು ಗಣೇಶ ಟೆಂಪಲ್ದು ಒಂದು ಒಂದು ಸಾಹೇಬರಿಗೆಲ್ಲ ಒಂದು ತಿಳಿಸ್ಬೇಕು. ಇವತ್ತು ಗಣೇಶನ ಹುಟ್ಟಿದ ಹಬ್ಬ ಅವರು ಇದು ಇತ್ತು. ಅದಕ್ಕಾಗಿ ನಾವೆಲ್ಲ ಸಮಾಜದವ್ರು ಕೂಡಿ ಒಂದು ಗಣೇಶ ಮೂರ್ತಿಗೆ ಒಂದು ಪೂಜೆ ಮಾಡಬೇಕು. ಪ್ರತಿ ವರ್ಷ ಮಾಡ್ದಂಗೆ ಈ ವರ್ಷನೂ ಮಾಡ್ಬೇಕಂತ ನಮ್ಮ ಮನಸ್ಸಿನಲ್ಲಿ ಎಲ್ಲ ಸಮಾಜದವ್ರು ಕೂಡಿ, ನಮ್ಮ ಅಧ್ಯಕ್ಷರಲ್ಲಿ, ಸರ್ಪಂಚರಲ್ಲಿ, ಮಹಿಳಾ ಅಧ್ಯಕ್ಷರಲ್ಲಿ ಎಲ್ಲರೂ ಕೂಡಿ ಅಭಿಪ್ರಾಯ ತಗೊಂಡು ಇದು ಮಾಡಲಾಗಿದೆ ಸರ್.